ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ.
ಹಾಂ ಸರ್, ನಮಗೊಂದು ಟಾಟಾ ಇಂಡಿಕಾ ಗಾಡಿ ಕಳ್ಸಿಕೊಡಿದ್ರಲ್ಲ ಸರ್.
ಹೌದು, ಹೇಳಿ ಸರ್.
ಏನೈತ್ರಿ sir model?
Two thousand sixteen ಮಾಡಲು.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹಾಂ, ಹದಿನಾರು ಮಾಡಲು.
ಓಕೆ, ಓನರ್ ಎಷ್ಟಾಗೈತ್ರಿ ಸರ್ ಗಾಡಿಗೆ?
ಸೆಕೆಂಡ್ ಓನರ್ ಸರ್ ಅದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್?
ಸರ್, ಒನ್ ಫಾರ್ಟಿ ಓಡಿದೆ ಒರಿಜಿನಲ್ ಕಿಲೋಮೀಟ್ರು.
ಒಂದು ಲಕ್ಷದ ನಲ್ವತ್ತು ಸಾವಿರ ಹೊಡೈತ್ರಿ?
ನಲ್ವತ್ತು ಸಾವಿರ ಓಡಿದೆ.
ಓಕೆ, ಒರಿಜಿನಲ್ ಐತ್ರಿ ಇದು genuine running?
ಹೌದು sir, original sir, original ಐತೆ.
ಓಕೆ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ?
ಅಪ್ಡೇಟ್ ಅಪ್ಡೇಟ್ ಎಲ್ಲ ರನ್ನಿಂಗ್ ಐತೆ ಸರ್ ಅದು.
ಹೌದಾ?
ಹ್ಞೂ.
ಓಕೆ, ಟೈರ್ ಪರ್ಸೆಂಟೇಜ್ ಎಷ್ಟು ಎಲ್ಲಿ ತನಕ ಐತೆ ಸರ್ ಇವಾಗ? ಸ್ಟೆಪ್ನಿ ಮತ್ತು ನಾಲ್ಕು ಟೈರು?
ಸರ್, ಐದು ಟೈರ್ ಹೊಸ ಟೈರ್ ಸರ್ ಅದು.
ಹೊಸ tyre?
Ninety five percent tyre ಇದೆ.
ಹೌದಾ?
ಹಾಂ.
ಓಕೆ ಸರ್, ಇಂಜನ್ ಕಂಡೀಷನ್?
ಹೊಸ ಸೀಟ್ ಕವರ್ ಇದೆ, ಸಿಸ್ಟಮು, ಸ್ಪೀಕರ್ಸ್ ಎಲ್ಲ ಇದೆ ಸರ್ ಗಾಡೀಲಿ.
ಹ್ಞೂ, ಹೇಳಿ.
ಒರಿಜಿನಾಲಿಟಿ ಇದೆ ಗಾಡಿ.
ಓಕೆ ಸರ್, ಗಾಡಿ engine condition, body condition sir?
Sir, original paint sir ಗಾಡಿ ಇರೋದು, ಒರಿಜಿನಲ್ ಪೇಂಟ್ ಇರೋದು ಗಾಡಿ.
Okay, engine sealed engine sir ಏನು?
ಸೀಲ್ಡ್ ಇಂಜಿನ್, ಸೀಲ್ಡ್ ಇಂಜಿನ್.
ಹೌದಾ?
ಓಕೆ.
ಓಕೆ, ಒರಿಜಿನಲ್ ಪೇಂಟಲ್ಲಿರೋದು ಗಾಡಿ, ಆಕ್ಸಿಡೆಂಟು, ರೀಪೇಂಟು ಮತ್ತು
ಹಾಂ, ಯಾವುದೂ ಇಲ್ಲ ಸರ್, ಒರಿಜಿನಾಲಿಟಿ ಇದೆ ಗಾಡಿ.
ಆಕ್ಸಿಡೆಂಟು ಈ ಥರ ಏನೂ ಆಗಿಲ್ಲ ಕೇಸಸ್ ಗಾಡಿ ಮೇಲೆ?
ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ.
ಓಕೆ ಸರ್, ನಿಮ್ಮ ಕೈಯಾಗೆಲ್ಲ ಏನು ಕೊಡ್ತಿದ್ರಿ ಅಣ್ಣ ಮೈಲೇಜ್?
ಹಾಂ, ಟೌನ್ ಒಂದು ಇಪ್ಪತ್ತು ಬರುತ್ತೆ, ಲಾಂಗ್ ಎಲ್ಲ ಹೊರ ಒಂದು ಇಪ್ಪತ್ತೆರಡು ಬರುತ್ತೆ.
Diesel variant?
Diesel variant.
Okay, ಅಲ್ಲೇ ಲೋಕಲ್ ಆದರೆ ಇಪ್ಪತ್ತು, ಲಾಂಗ್ ಹೋದ್ರೆ ಇಪ್ಪತ್ತೆರಡು ಬರುತ್ತಾ?
ಹಾಂ, ಬರುತ್ತೆ.
ಓಕೆ ಸರ್, ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಹೌದು ಸರ್, ಕಂಪ್ನಿ ಸಿಸ್ಟಮ್ ಐತೆ.
ಓಕೆ, ಏನೇನು ಬರುತ್ತೆ ಸರ್ ಇದಕ್ಕೆ interior?
Power window, power steering, A C, central lock.
ಹಾಂ.
ಎಲ್ಲ ಬರುತ್ತೆ.
ನಾಲ್ಕು ಡೋರ್ ಪವರ್ ವಿಂಡೋ ಬರುತ್ತಾ?
ಒಂದು ನಾಲ್ಕು ಪವರ್ ವಿಂಡೋ ಬರುತ್ತೆ.
ಓಕೆ, ಸೆಂಟ್ರಲ್ ಲಾಕ್ ಕೂಡ ಇದೆ ಗಾಡಿಗೆ?
ಹೌದು, ಐತೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಂತ ಹೇಳಿದ್ರಲ್ಲ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ನಿಮ್ಮ ಏನು ಹೇಳಕತ್ತೀರಿ ಸರ್ ರೇಟ್ ಇದು ಗಾಡಿ?
ಅದು ಒಂದು ಹತ್ತು ಹೇಳ್ತೀನಿ ಸರ್ ಅದು.
ಒಂದು ಲಕ್ಷದ ಹತ್ತು ಸಾವಿರ?
ಹಾಂ.
ಮಾಡಲ್ ಎರಡು ಸಾವಿರದ ಹದಿನಾರು, ಓನರ್ ಬಂದ್ಬಿಟ್ಟು ಸೆಕೆಂಡಾ?
Second owner.
Okay sir, negotiable ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಬನ್ನಿ ಸರ್, ಮಾಡಿಕೊಡೋಣ.
ಅಂದರೆ ಒಂದು ರೇಟ್ ಏನು ಹೇಳ್ತೀರಾ ಅಂತ?
ಒಂದು ಲಕ್ಷ ಕೊಡ್ತೀನಿ ಬನ್ನಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷ ಕೊಡ್ತೀನಿ.
ರೌಂಡ್ ಫಿಗರ್ ಒಂದು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಒಂದು ಲಕ್ಷ ಮಾಡಿ ಮಾಡಿಕೊಡ್ತೀನಿ ಬನ್ನಿ.
ಓಕೆ, ನಿಮ್ಮ ಕಡೆಯಿಂದ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಸರ್?
ಸೀಟ್ ಕವರ್ ಹೊಸದಿದೆ.
ಹಾಂ, ಸೀಟ್ ಕವರ್ ಒಂದು ಹಾಕ್ಸಿರಿ ನಿಮ್ಮ ಕಡೆಯಿಂದ?
ಹ್ಞೂ, ಹಾಂ, ಸಿ ಹಾಂ.
ಓಕೆ, ಅದೊಂದು ಬಿಟ್ಟರೆ ಏನಿಲ್ಲ, ಇದು ಇದೆಲ್ಲ ಕಂಪ್ನಿ ಫಿಟ್ಟೆಡು ಮೇಂಟೈನ್ ಇದೆ.
ಮತ್ತು ಹಾಂ, ಎಲ್ಲ ಕಂಪ್ನಿ ಫಿಟೆಡ್ ಇದೆ.
ಓಕೆ ಸರ್, ರೌಂಡ್ ಫಿಗರ್ ಒಂದು ಲಕ್ಷ ಅಂದರೆ ಇದು ಗಾಡಿ ಇರುವಂಥ ಲೊಕೇಶನು?
ಬೆಂಗಳೂರು ಸರ್, ಲಗ್ಗೆರೆ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಇದೆ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡೋರಿಗೆ ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿಕೊಡಿ.
Okay sir, okay.
Okay.